ಅರುವಿ ಟ್ರಸ್ಟ್, ವೀನಸ್ ಅಕಾಡೆಮಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳ ಇಲಾಖೆಯ ವತಿಯಿಂದ ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳ ಪ್ರಾತ್ಯಕ್ಷತೆ ಹಾಗೂ ಅಗ್ನಿನಂದಕಗಳ ಬಳಸುವ ಬಗ್ಗೆ ತರಬೇತಿ ಕಾರ್ಯಕ್ರಮ ನಗರದ ಸ್ವರ್ಣಸಂದ್ರದಲ್ಲಿರುವ ಅಗ್ನಿಶಾಮಕ ಠಾಣಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜ್ಞಾನ ಎಂಬುವುದು ವಿಶೇಷವಾದ ಜ್ಞಾನವಾಗಿರಬೇಕು. ಪುಸ್ತಕದಿಂದ ಕಲಿಯುವುದು ಹೆಚ್ಚುವರಿ ಮಾಹಿತಿಗಾಗಿ, ಆದರೆ ನಮ್ಮ ಅನುಭವದಿಂದ ಕಲಿತದ್ದು ನಮಗೆ ಹೆಚ್ಚು ಉಪಯೋಗವಾಗುತ್ತದೆ ಹಾಗೂ ಹೆಚ್ಚು ದಿನ ಜ್ಞಾಪಕವಾಗಿ ಇರುತ್ತದೆ ಎಂದು ಹೇಳಿದರು.
ಯಾವುದೇ ಒಂದು ವಿದ್ಯೆ ಆದ್ರೂ ಕೂಡ ಅದು ನಿಜವಾಗಿ ನಾವು ನೋಡಿ ಕಲಿತಾಗ ಅದು ಹೆಚ್ಚು ಮನಸ್ಸಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದ ಒಂದು ಘೋಷವಾಕ್ಯ ಕೂಡ ಜ್ಞಾನ ವಿಜ್ಞಾನ ಸಹಿತಂ ಅಂತ. ಜ್ಞಾನ ಅಂತಕ್ಕಂಥದ್ದು ಅದು ವಿಶೇಷವಾದ ಒಂದು ಜ್ಞಾನ ಆಗಿರ್ಬೇಕು, ಅಂದ್ರೆ ನಿಮ್ಗೆ ಅದು ಅಷ್ಟೊಂದು ಮನವರಿಕೆ ಆಗಬೇಕು ಅಂತ. ಯಾಕಂತಂದ್ರೆ ನೀವು ಪುಸ್ತಕ ಓದು ಕೂಡ ತಿಳ್ಕೊಳ್ಬೋದಲ್ವಾ, ಅಗ್ನಿಯನ್ನ ಹೇಗ್ ತಡಿಬೇಕು ಅಂತ. ಇವಾಗ ಏನು ಮೊಬೈಲ್ ಅಲ್ಲಿ ನೋಡ್ಬಿಟ್ರೆ ನಿಮ್ಗೆಲ್ಲ ವಿಷಯ ಗೊತ್ತಾಗ್ತದೆ. ಆದ್ರೆ ನಮ್ಮ ಹಿರಿಯರು ಏನ್ ಹೇಳಿದ್ದಾರೆ ಅಂದ್ರೆ, ಪುಸ್ತಕದಿ ಪಡೆದ ಜ್ಞಾನ ಮಸ್ತಕದಿ ತಳೆದ ಮಣಿ, ಏನೋ ಅನುಭವದಿಂದ ಕಲ್ತದ್ದು ಅದು ತರುತಳದ ಪುಷ್ಪ ಅಂತ ಹೇಳ್ತಾರೆ. ಓಕೆ, ಅಂದ್ರೆ ಪುಸ್ತಕ ಓದಿ ಕಲಿತೀವಲ್ಲ, ಅದು ಸುಮ್ನೆ ಒಂದು ಅಡಿಷನಲ್ ಒಂದು ಇನ್ಫಾರ್ಮೇಶನ್ ತರ ಇರುತ್ತೆ ಅಷ್ಟೇನೆ. ಆದ್ರೆ ನಮ್ಮ ಅನುಭವದಿಂದ ಏನ್ ಕಲಿತೀವಿ ನಾವು, ಅದು ನಿಜಕ್ಕೂ ನಮ್ಗೆ ಅದು ಹೆಚ್ಚು ಉಪಯೋಗ ಆಗುತ್ತೆ, ಹೆಚ್ಚು ದಿನ ಜ್ಞಾಪಕದಲ್ಲಿರುತ್ತೆ ಅಂತ ಹೇಳಿ ಇಲ್ಲಿಗೆ ಕರ್ಕೊಬಂದು ನಿಮ್ಗೆ ತೋರಿಸ್ಬೇಕು ಅದೆಲ್ಲಾನು ಅಂತ ಹೇಳಿ ಇಲ್ಲಿ ಕರ್ಕೊಬಂದಿದ್ದಾರೆ.
ಇದೇ ಸಂದರ್ಭದಲ್ಲಿ ಅಗ್ನಿಶಾಮಕ ಠಾಣಾ ವತಿಯಿಂದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಹಾಗೂ ವೀನಸ್ ಅಕಾಡೆಮಿಯ ಸಂಸ್ಥಾಪಕರಾದ ಅರುಣಾ ಈಶ್ವರ್ ಅವರಿಗೆ ಅಭಿನಂದಿಸಿದರು.
ಮಕ್ಕಳು ಕೂತ್ಕೋಬೇಕು ಪ್ಲೀಸ್. ಸ್ವೀಕರಿಸಂತ ನಮ್ಮ ಡಾಕ್ಟರ್ ಮೀರಾ ಮೇಡಮ್ ಅವರಿಗೆ ಫಸ್ಟ್ ಸಾಕು ಸನ್ಮಾನಿಸ್ತಾ ಇರ್ತಕ್ಕಂಥ ಮೀರಾ ಮೇಡಮ್ ಅವರಿಗೆ ಹಾಗೆ ಸ್ವೀಕಾರ. ಸರ್ ಬನ್ನಿ ನೀವೇ ಈ ಒಂದು ಸಂದರ್ಭದಲ್ಲಿ.
ನಂತರ ಮಕ್ಕಳಿಗೆ ಜಿಲ್ಲಾ ಅಗ್ನಿಶಾಮಕ ಜಿಲ್ಲಾಧಿಕಾರಿ ರಾಘವೇಂದ್ರ ಅವರು ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳ ಪ್ರಾತ್ಯಕ್ಷತೆ ನೀಡಿದರು.
ಇದೆ, ವಾಟರ್ ಇದೆ, ಮ್ಯಾಟ್ ಇದೆ.
ನಮ್ದು ಫೈರ್ ಬೀಟರ್ಸ್ ಇದೆಯಾ?
ನಿಮಿಷ ಇರು.
ಹೆಲ್ಮೆಟ್ ಕೊಡಪ್ಪ ಈ ಹುಡುಗಿಗೆ. ಹೆಲ್ಮೆಟ್ ಕೊಡು, ಹೆಲ್ಮೆಟ್ ಕೊಡು ನಿಂಗೆ. ನೋಡಿ, ಫೈರ್ ಜಾಸ್ತಿ ಆಗ್ತಾ ಇದೆ. ಬಿಟ್ ಮಾಡಕ್ ಆಗತ್ತಾ? ಟೆಂಪರೇಚರ್ ಜಾಸ್ತಿ ಇದೆ. ಯಾ ಕಡೆಗೆ ಹೋಗ್ಬೇಕು? ಯಾ ಕಡೆಗೆ ಹೋಗ್ಬೇಕು? ನೆಕ್ಸ್ಟ್ ಕೊಡು. ಹಾ, ಆಪರೇಟ್ ಮಾಡು. ನೆಕ್ಸ್ಟ್ ಹೋಗ್ಬೇಕು. ಅಲ್ಲಿ ಹತ್ರ ಬರ್ಬೇಕು. ಎತ್ಕೊಂಡು ಹೆಂಗ್ ಹಿಡಿಬೇಕು? ಹೋಗೋ, ಹಿಡ್ಕೊಳ. ಬಿಡು, ಅವ್ರಿಗೆ ಬಿಡು, ಅವ್ರಿಗೆ ಬಿಡು. ಏ, ಹೋಗಿ ಹಿಡೀರೋ. ಏ, ಹೋಗ ಮುಂದೆ. ಬಿಡು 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 ಬಿಡು, ಹಿಡೀಲಿ.
ಈ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ರಂಗಸ್ವಾಮಿ ವೈರಮುಡಿ, ಅಗ್ನಿಶಾಮಕ ಸಿಬ್ಬಂದಿವರ್ಗ, ವೀನಸ್ ಅಕಾಡೆಮಿಯ ಶಿಕ್ಷಕವೃಂದ, ಪೋಷಕರುಗಳು ಹಾಜರಿದ್ದರು.